ನಮ್ಮ ಹೊಳೆಗಳು ಶರಾವತಿ ನದಿಗೆ ಸೇರುತ್ತೆ ಅಂತ ನೀವು ಕೇಳಿದ್ದ ಸ್ಟ್ರೆಂತ್ ಎಡಗೈ ಬಲಗೈ ಮತ್ತು ಎರಡು ಕಣ್ಣಿದ್ದಂಗೆ ಫ್ರೆಂಡ್ಸ್.
ದೊಡ್ಡ ನೆನೆಸಿಟ್ಟಿದ್ದೀನಿ ನೋಡಿ. ನಮ್ಮ ಮನೇಲಿ ತೋಟದಲ್ಲಿ ಕೆಲಸ ಮಾಡ್ತಿರುವಾಗ ಮನೇಲೆಲ್ಲ ಈ ಥರ ತಯಾರು ಮಾಡಿ ಕಳಿಸ್ಬೇಕು ನಾವು ತೋಟದಲ್ಲಿ. ಅಂದರೆ ಫ್ರೆಂಡ್ಸ್, ಚಿಕನ್ ಬೇಯಿಸಿದೆ, ಫ್ರೈ ಮಾಡಿ ಚಿಕನ್ ಹಾಕಿ ಹಳದಿ ಹಿಟ್ಟು ಉಪ್ಪೆಲ್ಲ ಹಾಕಿ.
ಕನ್ನಡ ನಿರೂಪಣೆಯನ್ನು ಕೇಳೋದಕ್ಕೆ ನನಗಂತೂ ತುಂಬ ಇಷ್ಟ ಆಗ್ತಿತ್ತು.
ಇದು.
ಹಾಗಾಗಿ ಅವರು ಇವತ್ತಿಲ್ಲ ಅನ್ನೋದು ಸುದ್ದಿ ತುಂಬ ಮನಸ್ಸಿಗೆ ಬೇಜಾರಂತ ಅನ್ನಿಸ್ತಾ ಇದೆ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಖುಷಿಯಾಗಿ ಚೆನ್ನಾಗಿರ್ತೀರ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ, let's go. Okay friends, ಇವತ್ತು ಮಂಗಳವಾರ. ಇವತ್ತು ಮಳೆ ಕಡಿಮೆ ಆಗಿದೆ. ನಿನ್ನೆ ಅಂದರೆ ಸೋಮವಾರ ಆಗಿತ್ತು. ಸೋಮವಾರ ರಾತ್ರಿಯಿಂದಲೇ ಮಳೆ ಬಂದಿಲ್ಲ, ಇನ್ನು ಇಷ್ಟೊತ್ತಾದ್ರೂ ಬಂದಿಲ್ಲ ಫ್ರೆಂಡ್ಸ್. ಇನ್ನು ಮೇಲೆ ಶುರುವಾಗಿದ್ದರೆ ಗೊತ್ತಿಲ್ಲ ಫ್ರೆಂಡ್ಸ್. ನಮ್ಮ ಊರಲ್ಲಿ ಎಲ್ಲರೂ ಕೂಡ ಆರಾಮಾಗಿದ್ದಾರೆ, ಮಳೆಗಿಂದ ಏನೂ ಅಪಾಯ ಆಗಿಲ್ಲ. ಇನ್ನು ರೋಡ್ ಹತ್ರ ಎಲ್ಲ ಮರಗಳು ತುಂಬ ಬಿದ್ದು ಬಸ್ಗಳೆಲ್ಲ ಓಡಾಡದಿರೋ ರೀತಿಯಾಗಿತ್ತು. ಈಗೆಲ್ಲ ಅದನ್ನೆಲ್ಲ ಮರಗಳನ್ನೆಲ್ಲ ಕಟಿಂಗ್ ಮಾಡಿ ಕ್ಲಿಯರ್ ಮಾಡಿದ್ದಾರೆ. ಅದು ಬಿಟ್ಟರೆ ನೀರಿನ ಅಪಾಯಗಳು ನಮ್ಮೂರಲ್ಲಿ ಆಗೋದಿಲ್ಲ ಫ್ರೆಂಡ್ಸ್. ಅಂದರೆ ನಮ್ಮೂರಿಂದನೇ ಹಳ್ಳ ಕೊಳ್ಳ ಎಲ್ಲನೂ ತುಂಬಿ ಹೋಗೋದ್ರಿಂದ ನಮ್ಮೂರಲ್ಲಿ ನೀರಿನ ಅಪಾಯಗಳಾಗೋದಿಲ್ಲ. ಇನ್ನು ನಮ್ಮ ಹೊಳೆಗಳು ಶರಾವತಿ ನದಿಗೆ ಸೇರುತ್ತೆ ಅಂತ ನೀವು ಕೇಳಿದರೆ, ಹೌದು ಫ್ರೆಂಡ್ಸ್, ಶರಾವತಿ ನದಿಗೆ ಹೋಗಿ ಸೇರೋದು. ಆದರೆ ಅದಕ್ಕೂ ಮೊದಲು ನೀವು ನ್ಯೂಸಲ್ಲೆಲ್ಲ ನೋಡ್ತಾ ಇರ್ಬೋದು, ಗುಂಡ್ವಾಳ ನದಿ ಉಕ್ಕಿ ಹರಿತಾ ಇದೆ, ನೆರೆ ಬರ್ತಾ ಇದೆ ಅಂತೆಲ್ಲ. ನಮ್ಮ ಹೊಳೆ, ನಮ್ಮನೆ ಹತ್ತಿರ ಇರುವಂಥ ಹೊಳೆ ಇದೆಯಲ್ಲ ಆ ಹೊಳೆ, ಆಮೇಲೆ ಕಡ್ಕಾಲ್ ಹೊಳೆ ಅಂತ ತೋರಿಸಿದ್ದೆ ನೋಡಿ, ಮುಕ್ತಿ ಹೊಳೆ, ಸಣ್ಣ ಸೇತುವೆ ಇದೆ, ಅದ್ರ ಮೇಲೆ ಗಾಡಿ ಪಾಸ್ ಮಾಡ್ಕೊಂಡು ಹೋಗಬೇಕು ಅಂತ ತೋರಿಸಿದ್ದೆ ನೋಡಿ ನಾನು ಚಿಕ್ಕೊಳ್ಳಿ ದೊಡ್ಡಮ್ಮನ ಮನೆಗೆ ಹೋಗುವಾಗ. ಆ ಹೊಳೆ ನಮ್ಮನೆ ಹತ್ತಿರ ಇರೋ ಹೊಳೆ. ಆಮೇಲೆ ಕಡ್ಕಾಲ್ ಹೊಳೆ ಅಂದರೆ ಆ ಕಡ್ಕಾಲ್ ಹೊಳೆಗೆ ಮುಕ್ತಿ ಹೊಳೆ ಅಂತಲೂ ಕರೀತಾರೆ ಆಯಿತಾ. ಅದಕ್ಕೆ ಫಾಲ್ಸ್ ಇದೆ, ಮುಕ್ತಿ ಫಾಲ್ಸ್ ಅಂತಲೇ ಇದೆ ಫ್ರೆಂಡ್ಸ್ ಆ ಹೊಳೆ. ಅದಾದ ನಂತರ ದೊಡ್ಡಮ್ಮನ ಮನೆ ಚಿಕ್ಕೊಳ್ಳಿ ಹೊಳೆ ತೋರಿಸಿದ್ನಲ್ಲ, ಒಂದು ಹೊಳೆ ಕರ್ವಿಂಗ್ ಆಗೋದನ್ನು ತೋರಿಸಿದ್ದೆ ನೋಡಿ ಆ ಹೊಳೆ. ಇದು ಮೂರೂ ಗುಂಡ್ವಾಳ ನದಿಗೆ ದೊಡ್ಡ ಸ್ಟ್ರೆಂತ್, ಎಡಗೈ ಬಲಗೈ ಮತ್ತು ಎರಡು ಕಣ್ಣಿದ್ದಂಗೆ ಫ್ರೆಂಡ್ಸ್. ಗುಂಡ್ವಾಳ ನದಿಗೆ ಹೋಗಿ ಸೇರಿ ಅಲ್ಲಿಂದ ಶರಾವತಿ ನದಿಗೆ ಸೇರೋದು. ತುಂಬ ಉದ್ದವಾದ ನದಿನೇ ಫ್ರೆಂಡ್ಸ್, ಗುಂಡ್ವಾಳ ನದಿಯಿಂದ ತುಂಬ ದೊಡ್ಡದು. ಗುಂಡ್ವಾಳ ನದಿಗೆ ನಮ್ಮ ಈ ಮೂರು ಹೊಳೆಗಳು ಹೋಗಿ ಸೇರೋದ್ರಿಂದ ಅದೊಂದು ದೊಡ್ಡ ನದಿಯಾಗಿ ನೆರೆ ಪ್ರವಾಹ ಎಲ್ಲ ಬರುತ್ತೆ ಮಳೆ ಜೋರಾದಾಗೆಲ್ಲ ಫ್ರೆಂಡ್ಸ್. ಇನ್ನು ಸಾಕಷ್ಟು ನದಿಗಳೆಲ್ಲ ಶರಾವತಿ ನದಿಗೆ ಸೇರ್ತವೆ ನೋಡಿ. ಅದನ್ನು ಬಿಟ್ಟು ಮತ್ತೆ ಗುಂಡ್ವಾಳ ನದಿಗೆ ಬೇರೆ ಚಿಕ್ಕ ಪುಟ್ಟ ಹಳ್ಳ ಕೊಳ್ಳಗಳೆಲ್ಲ ಸೇರ್ತವೆ. ಈ ಮೂರು ನದಿಗಳು ಅಂದರೆ ಈ ಮೂರು ಹೊಳೆಗಳು ದೊಡ್ಡದಾಗಿ ಹೋಗಿ ಸೇರಿ ನೀರನ್ನು ಬರ್ಸುತ್ತೆ ಫ್ರೆಂಡ್ಸ್. ಅಂದರೆ ನೆರೆ ಎಲ್ಲನೂ ಬರುತ್ತೆ ಈ ಮೂರು ಹೊಳೆಗಳು ಹೋಗಿ ಸೇರೋದ್ರಿಂದ ಫ್ರೆಂಡ್ಸ್. ಹಾಗಾಗಿ ಗುಂಡ್ವಾಳ ನದಿ ಒಂದು ದೊಡ್ಡ ನದಿಯಾಗಿದೆ ಫ್ರೆಂಡ್ಸ್. ಫ್ರೆಂಡ್ಸ್, ನೀವು ಇಷ್ಟೊತ್ತಿಗೆ ನನ್ನ ಕಣ್ಣ ಹತ್ರ ಇಲ್ಲೊಂದು ಗಾಯ ಆಗಿದೆ, ನೀವು ಅಬ್ಸರ್ವ್ ಮಾಡಿರ್ಬೋದು, ಏನಂತ ಕಾಮೆಂಟಲ್ಲಿ ತಿಳಿಸ್ಬೋದು. ಇದೇನಂತಂದರೆ ನಿನ್ನೆ ಫ್ರೆಂಡ್ಸ್ ಒಂದು ಅದು ಕಾಡಲ್ಲೆಲ್ಲ ಒಣಗಿರುತ್ತೆ ನೋಡಿ, ಸಣ್ಣದು ತಿಗಣೆ ಥರದ್ದು, ಅದು ಕಚ್ಚಿಬಿಟ್ಟಿತ್ತು. ನಾನು ನೋಡೇ ಇಲ್ಲ, ಅದು ಕಚ್ಚಿ ಅಲ್ಲೇ ರಕ್ತ ತುರ್ಕಿ ತುರ್ಕಿ ಅನ್ನಿಸ್ತಾ ಇತ್ತು. ನಾನೇನು ಅಂತ ಅಷ್ಟೊಂದು ಲಕ್ಷ್ಯ ಕೊಡ್ಲಿಕ್ಕೆ ಹೋಗಿಲ್ಲಾಗಿನ್ನ. ಆಮೇಲೆ ಅದು ಫುಲ್ ರಕ್ತ ಎಲ್ಲ ಹೀರ್ಕೊಂಡು ದೊಡ್ಡಾಗಿತ್ತ. ಅದಾದ ನಂತರ ನೋಡಿದೆ, ಅದು ಗಾಯ ಆಗಿಬಿಟ್ಟಿದೆ ಫ್ರೆಂಡ್ಸ್. ತೆಗೆದ ನಂತರ ಗಾಯ ಆಗಿದೆ. ಇನ್ನೊಂದೆರಡು ದಿನ ಹಿಂಗೆ ಇರ್ಬೋದು. ಇದಕ್ಕೆ ನಾನು ಚನಕಲ್ ಸೊನ್ನೆ ಹಾಕಿದ್ರೆ ನಿನ್ನೆ ತೋರಿಸಿದ್ದು ನೋಡಿ, ಏರಿದೊಂದು ಅಂಟು ಅಂಟು ಥರದ್ದು ಇರೋದನ್ನು ಈ ಥರದಕ್ಕೆಲ್ಲ ಹಚ್ಚಿದ್ರೆ ಬೇಗ ಕಡಿಮೆ ಆಗ್ತದೆ. ಈಗ ಹೋಗಿ ಹಚ್ಕೊಳ್ಬೇಕು. ಮತ್ತು ಅದನ್ನು ಹಚ್ಚೋದ್ರಿಂದ ಏನು ಸ್ಕಿನ್ನಿಗಾಗಲಿ ಕಣ್ಣಿಗೆ ಇದಕ್ಕೆಲ್ಲ ಏನು ಅಪಾಯಗಳಿಲ್ಲ. ಬೇಗ ಅಂದರೆ ಬೇಗ ಕಡಿಮೆ ಆಗ್ತದೆ ಫ್ರೆಂಡ್ಸ್. ನಿಮ್ಗೆ ಈ ಥರ ಏನಾದ್ರು ಆಗಿದ್ದರೆ ಚನಕಲ್ ಸೊನ್ನೆಯನ್ನು ಬಳಸಿ ನೋಡಿ, ಆವಾಗ ಗೊತ್ತಾಗುತ್ತೆ. ಚೈತ್ರ ನೀವು ಹೇಳಿದ ಸರಿ ಬೇಗ ಕಡಿಮೆ ಆಗ್ತದೆ ಅಂತ ಹೇಳ್ತೀರಿ. ಹಾಗೆ ಫ್ರೆಂಡ್ಸ್, ಇವತ್ತು ನಮ್ಮ ಮನೇಲಿ ಮಳೆ ಕಡಿಮೆ ಆಗಿದೆ ಅಂಥೇಳಿ ಮದ್ದು ಹೊಡೆಯೋ ಕೆಲಸ ಮಾಡ್ತಾಯಿದ್ದಾರೆ. ಅವತ್ತಿನ ದಿನ ಶುರು ಮಾಡಿದರು ಒಂದು ವಾರದ ಹಿಂದೆ. ಮಳೆ ಶುರು ಆಯಿತು ಅಂತ ಸ್ಟಾಪ್ ಮಾಡಿದರು. ಇವತ್ತು ಮಳೆ ಇಲ್ಲ ಅಂತ ಹೇಳಿ, ಅಂದರೆ ಮಳೆ ಕಡಿಮೆ ಆಗಿದೆಯಲ್ಲ ಇವತ್ತು ಅಂತೇಳಿ ಮದ್ದನ್ನು ಹೊಡೆಯೋದಕ್ಕೆ ಶುರು ಮಾಡಿದ್ದಾರೆ ಫ್ರೆಂಡ್ಸ್. ಅಂದರೆ ಅಡಿಕೆ ಮರಗಳಿಗೆ ಮದ್ದನ್ನು ಸ್ಪ್ರೇ ಮಾಡೋದು ಫ್ರೆಂಡ್ಸ್. ಅದಕ್ಕೆ ನಾವು ಕಾಪರ್ ಸಲ್ಫೇಟ್ ಮತ್ತು ಸುಣ್ಣವನ್ನು ಹೊಡೆಯೋದು ತೋರಿಸಿದ್ದೆ, ತುತ್ತು ಸುಣ್ಣವನ್ನು ಹೊಡೆಯೋದು ಫ್ರೆಂಡ್ಸ್. ಇದು ಬಂದು ತುತ್ತು ಆಯ್ತು ನೆನೆಸಿಟ್ಟಿದ್ದೀನಿ ನೋಡಿ. ನಮ್ಮ ಮನೇಲಿ ತೋಟದಲ್ಲಿ ಕೆಲಸ ಮಾಡ್ತಿರುವಾಗ ಮನೇಲೆಲ್ಲ ಈ ಥರ ತಯಾರು ಮಾಡಿ ಕಳಿಸ್ಬೇಕು ನಾವು. ತೋಟದಲ್ಲಿ ಅಂದರೆ ಮಳೆ ಇಲ್ಲಲ್ಲ, ಬೇಗ ಬೇಗ ಅವರು ದೋಟೆ ಮೂಲಕ ಮದ್ದನ್ನು ಹೊಡೆದು ಬಿಡ್ತಾರೆ ಫ್ರೆಂಡ್ಸ್. ಹಾಗಾಗಿ ಇಲ್ಲಿ ತುತ್ತನ್ನು ನೆನೆಸಿಟ್ಟಿದ್ದೀನಿ, ಇಲ್ಲಿ ಸುಣ್ಣವನ್ನು ಕರಗಿಸಿಟ್ಟಿದ್ದೀನಿ. ಕುದಿಯೋ ನೀರನ್ನು ಹಾಕಿದರೆ ಆಯಿತು ಸುಣ್ಣಕ್ಕೆ, ಅದು ಕುದ್ದಿ ಈ ಥರ ಸುಣ್ಣ ರೆಡಿ ಆಗುತ್ತೆ ಫ್ರೆಂಡ್ಸ್. ನೋಡಿ ತೋರಿಸ್ತೇನೆ ನಿಮಗೆ. ಇದು ತಣ್ಣಾದ ನಂತರ ಫುಲ್ ದಪ್ಪ ಆಗ್ತದೆ. ಆಮೇಲೆ ತಣ್ಣೀರಲ್ಲಿ ನಾವು ಕರಡಿ ಹಾಕಿದರೆ ಆಯಿತು, ಸುಣ್ಣ ರೆಡಿಯಾಗಿದೆ. ಆಮೇಲೆ ಇದು ತುತ್ತ ಫ್ರೆಂಡ್ಸ್. ತುತ್ತನ್ನು ನಾವು ತಣ್ಣೀರಲ್ಲಿ ಈ ಥರ ಒಂದು ಬಟ್ಟೆಯಲ್ಲಿ ಕಟ್ಟಿ ತೂಗಿಡಬೇಕು. ಇದು ನೆಲಕ್ಕೆ ತಾಗಬಾರ್ದು, ನೆಲಕ್ಕೆ ತಾಗಿದ್ರೆ ಕರಗೋದಿಲ್ಲ. ಈ ಥರ ತೂಗಿಟ್ರೆ ಬೇಗ ಕರಗುತ್ತೆ ನೋಡಿ. ಹೀಗೆ ಫ್ರೆಂಡ್ಸ್ ಈ ಥರ ಎಲ್ಲ ಮಾಡಿಟ್ಟಿದ್ದೀನಿ. ಇನ್ನು ದಾದನ ಕಡೆಲ್ಲ ಬಂದು ತಗೊಂಡೋಗಿ ಅವರು ಮಿಕ್ಸ್ ಮಾಡಿಕೊಂಡು ತೋಟದಲ್ಲಿ ಹೊಡಿತಾರೆ. ಆಮೇಲೆ ಈಗ 11 ಗಂಟೆಗೆ ಹಲಸಿನ ಹಣ್ಣಿನ ದೋಸೆ ಮಾಡಿದ್ದೆ ಫ್ರೆಂಡ್ಸ್. ಬೆಳಿಗ್ಗೆನೇ ಮಾಡಿದರು, ಈಗ ಮತ್ತೆ ಬಿಸಿ ಬಿಸಿ ದೋಸೆ ಮಾಡಿ ದಾದನ ಕಡೆಯವ್ರಿಗೆ ಎಲ್ರಿಗೂ ತಿಂಡಿ ಕೊಟ್ಟಾಯಿತು. ಅದಾದಮೇಲೆ ಈಗ ಊಟಕ್ಕೆ ಚಿಕನ್ ಸುಕ್ಕ ಮಾಡ್ತಾಯಿದ್ದೀನಿ. ಅದಕ್ಕೆ ಈರುಳ್ಳಿ ಎಲ್ಲ ಫ್ರೈ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇವತ್ತು ಸಿಕ್ಕಾಪಟ್ಟೆ ಕೆಲಸ, ನಾನಂತೂ ಸ್ವಲ್ಪ ಬ್ಯುಸಿ ಇದ್ದೀನಿ ಇವತ್ತು. ಹೊರಗಡೆ ಹೋಗಿ ವ್ಲೋಗ್ ಮಾಡೋಷ್ಟು ಟೈಮ್ ಇಲ್ಲ ಫ್ರೆಂಡ್ಸ್. ನೋಡ್ತೀನಿ ಇವತ್ತು ಎಷ್ಟೊಂದು ವ್ಲೋಗ್ ಆಗುತ್ತೆ ಅಂತ ಹೇಳಿ, ಇಲ್ಲಾಂದರೆ ಇದೇ ವ್ಲೋಗನ್ನು ನಾಳೆನೂ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ಚಿಕನ್ ಬೇಯಿಸಿದೆ, ಫ್ರೈ ಮಾಡಿ ಚಿಕನ್ ಹಾಕಿ ಹಳದಿ ಹಿಟ್ಟು ಉಪ್ಪೆಲ್ಲ ಹಾಕಿ ಚಿಕನ್ ಬೇಯಿಸಿದಾಯಿತು. ಮತ್ತು ಈ ಥರ ಉಪ್ಪು ಚಿಕನನ್ನು ತಿನ್ನೋದಕ್ಕೆ ನಿಮಗೆ ಇಷ್ಟನಾ ಫ್ರೆಂಡ್ಸ್? ನನಗೆ ಇದಕ್ಕೆ ಸ್ವಲ್ಪ ತೆಂಗಿನ ಹಾಲು, ಆಮೇಲೆ ಚಿಕನ್ ಮಸಾಲೆ ಈ ಥರದನ್ನೆಲ್ಲ ಹಾಕಿ ಗ್ರೇವಿ ಮಾಡ್ಕೊಂಡು ತಿನ್ನೋದಂದರೆ ಇಷ್ಟ. ಹೀಗೆ ಫ್ರೆಂಡ್ಸ್ ಚಿಕನ್ ಬಂದಿದೆ. ಈಗ ರೆಡಿ ಮಸಾಲ ಉಂಟು, ಹಾಕಿದರೆ chicken sukka ready friends. Chicken sukka ready, chicken sukka ready.
ಫ್ರೆಂಡ್ಸ್, ಸುಂದರಿಯವರಿಗೆ ಹಲಸಿನ ಹಣ್ಣನ್ನು ತಂದುಬಿಟ್ರೆ ಹಸಿ ಹುಲ್ಲು ತಿನ್ನೋದಿಲ್ಲ ನೋಡಿ. ಅದ್ರ ನೋಡಿ, ಹಸಿ ಹುಲ್ಲೆಲ್ಲ ಕಾಲ ಹತ್ರ ಹಾಕೊಂಡು ಹಲಸಿನ ಹಣ್ಣನ್ನು ಪರಿಮಳ ನೋಡ್ಕೊಂಡು. ಅವ್ರಿಗೆ ಹಸಿ ಹುಲ್ಲಿನಕ್ಕಿಂತನೂ ಹಲಸಿನ ಹಣ್ಣು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಈ ನಮ್ಮನೆ ಸಿಂಗರಿಗಂತೂ ಬಿಡಿ. ಹೇ ತಡಿಯೇ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಖುಷಿಯಾಗಿ ಚೆನ್ನಾಗಿರ್ತೀರಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನೊಂದು 3-4 ದಿನ ಆದಮೇಲೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಿದ್ದೀನಿ. ಯಾಕೆಂತಂದರೆ ಮದ್ದನ್ನು ಹಾರಿಸೋದಾಗಿತ್ತು ನಮ್ಮಲ್ಲೇ ಕೆಲಸ, ಅಮ್ಮನ ಬೇರೆ ಮನೇಲಿ ಎಲ್ಲಾದರೂ, ಹಾಗಾಗಿ ನಂದೊಬ್ಬಳದೇ ಎಲ್ಲನೂ ಕೆಲಸ ಆಗ್ಬಿಡ್ತು. ಕೊಟ್ಟಿಗೆ ಕೆಲಸ ಆಗಿರ್ಬೋದು, ಅಡುಗೆ ಕೆಲಸ, ಏನೊಂದು ಅದನ್ನು ಕಟ್ರಿಗೆಲ್ಲ ಮದ್ದು ಹಾರಿಸೋದಕ್ಕೆ ಅದನ್ನೆಲ್ಲ ತಯಾರು ಮಾಡಿಕೊಡ್ಬೇಕಿತ್ತು. ಹೀಗೆ ಫ್ರೆಂಡ್ಸ್ ತುಂಬ ಗಡಿಬಿಡಿ ಆಯಿತು, ಮತ್ತು ಬ್ಯುಸಿ ಕೂಡ ಆಗಿಬಿಟ್ಟೆ ನಾನು. ಹಾಗಾಗಿ ವ್ಲಾಗನ್ನು ಕಂಟಿನ್ಯೂ ಮಾಡಲಿಕ್ಕೆ ಆಗಲಿಲ್ಲ. ಇವತ್ತು ಅಂದರೆ ನಿನ್ನೆ ಅಮ್ಮ ನೈಟಲ್ಲಿ ಬಂದರು, ಹಾಗಾಗಿ ಇವತ್ತು ವ್ಲಾಗನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಮತ್ತು ಇವತ್ತಂತೂ ಮನಸ್ಸೇ ಸರಿ ಇಲ್ಲ ಫ್ರೆಂಡ್ಸ್, ಎಂತಕ್ಕಂತ ಗೊತ್ತಿಲ್ಲ. ಬೆಳಿಗ್ಗೆ ಆದ ತಕ್ಷಣವೇ ಕೆಟ್ಟ ಸುದ್ದಿ ಕೇಳಿಬಿಟ್ನಾ, ಮನಸ್ಸೇ ಸರಿ ಇಲ್ಲ. ಅದೇ ಅಪರ್ಣ ಅವರು ನಿನ್ನೆ ರಾತ್ರಿ ತೀರ್ಕೊಂಡ್ರು ನೋಡಿ. ನಾನು ರಾತ್ರಿ ನೋಡಿಲ್ಲಾಗಿದೆ ಮೆಸೇಜನ್ನು, ಅಂದರೆ ನ್ಯೂಸ್ ಚಾನಲಲ್ಲಿ. ಬೆಳಿಗ್ಗೆ ಆದ ತಕ್ಷಣ ಅಂದರೆ ನಾನು ಎದ್ದವಳು ಯಾವತ್ತೂ ಕೂಡ ಮೊಬೈಲನ್ನು ನೋಡೋಳೆ ಅಲ್ಲಾಗಿದೆ. ಇವತ್ತು ಎಂತಕ್ಕೆ ನೋಡ್ಬಿಟ್ಟು ಅಂತಲೇ ಗೊತ್ತಾಗಲಿಲ್ಲ ಫ್ರೆಂಡ್ಸ್. ನೋಡ್ತಿದ್ದಂಗೆ ಕೆಟ್ಟ ಸುದ್ದಿ ನೋಡ್ಬಿಟ್ನಾ, ತುಂಬ ಬೇಜಾರಾಗ್ಬಿಡ್ತು. ಅಪರ್ಣ ಅವ್ರದ್ದು ದೊಡ್ಡ ಅಭಿಮಾನಿ ನಾನಾಗಿದೆ ಫ್ರೆಂಡ್ಸ್. ಅವ್ರದ್ದು ಕನ್ನಡ ನಿರೂಪಣೆಯನ್ನು ಕೇಳೋದಕ್ಕೆ ನನಗಂತೂ ತುಂಬ ಇಷ್ಟ ಆಗ್ತಿತ್ತು. ಹಾಗಾಗಿ ಅವರು ಇವತ್ತಿಲ್ಲ ಅನ್ನೋದು ಸುದ್ದಿ ತುಂಬ ಮನಸ್ಸಿಗೆ ಬೇಜಾರಂತ ಅನ್ನಿಸ್ತಾ ಇದೆ. ಪ್ರತಿ ಸೆಕೆಂಡ್ ಕೂಡ ಇವತ್ತು ಅವರದ್ದೇ ನೆನಪಾಗ್ತಿದೆ ಎಂತಕ್ಕಂತ ಗೊತ್ತಿಲ್ಲ ಫ್ರೆಂಡ್ಸ್, ತುಂಬ ಬೇಜಾರಾಗ್ತಾ ಇದೆ.
ನಿಮ್ಮಲ್ಲಿ
ಯಾರ್ಯಾರು ಅಪರ್ಣ ಅವರ ಅಭಿಮಾನಿಗಳಾಗಿದ್ದರೆ ಅಂತ ನನಗೂ ಕೂಡ ತಿಳಿಸಾಯ್ತಾ ಫ್ರೆಂಡ್ಸ್. ನನಗಂತೂ ತುಂಬ ಇಷ್ಟ ಆಗ್ತಿತ್ತು ಅವರ ಕನ್ನಡ ನಿರೂಪಣೆ ಕೇಳೋದಕ್ಕೇನೋ ಒಂಥರ ಖುಷಿ, ಅವರ ಧ್ವನಿಯಾಗಿರ್ಬೋದು ಎಲ್ಲನೂ ಅಷ್ಟೇ ಫ್ರೆಂಡ್ಸ್. ನಿರೂಪಣೆ ಕೇಳ್ತಾ ಮನಸ್ಸಿಗೆ ಅಷ್ಟು ಸಮಾಧಾನ ಅನಿಸ್ತಿತ್ತು. ಮತ್ತು ನಮ್ಮ ಕನ್ನಡದ ಬಗ್ಗೆ ಇನ್ನಷ್ಟು ಹೆಮ್ಮೆ ಅಂತ ಅನಿಸ್ತಾ ಇತ್ತು. ನಾವು ಕೂಡ ಅಷ್ಟೇ ಶುದ್ಧವಾಗಿ ಕನ್ನಡವನ್ನು ಮಾತಾಡಬೇಕು ಅಂತೆಲ್ಲ ಅನಿಸ್ತಾ ಇತ್ತು. ಅದು ಅಲ್ಲದೆ ಅವರೊಂಥರ ಮಹಿಳೆಯರಿಗೆ ಸ್ಫೂರ್ತಿ ಫ್ರೆಂಡ್ಸ್, ಒಂಥರ ಗಟ್ಟಿತನ, ಅವರ ಛಲ ನೋಡಿ ನಾವು ಕೂಡ ಅವ್ರ ಥರನೇ ಆಗಬೇಕು, ನಾವು ಕೂಡ ಏನಾರು ಒಂದು ಸಾಧನೆ ಮಾಡಬೇಕು ಅಂತೆಲ್ಲ ಅನಿಸ್ತಾ ಇತ್ತು. ಏನೋ ಒಂಥರ ಬೇಜಾರು ಅನಿಸ್ಬಿಡ್ತು ಫ್ರೆಂಡ್ಸ್ ಅವರು ಇವತ್ತು ಇಲ್ಲ ಅನ್ನೋ ಸುದ್ದಿ ಕೇಳಿ.
ಹಾಗೆ ಫ್ರೆಂಡ್ಸ್, ನಮ್ಮ ದೊಡ್ಡಪ್ಪನ ಮೊಮ್ಮಕ್ಕಳು ಎರಡು ಜನ ಆಯಿತಾ. ನಂಗೆ ರಾಘಣ್ಣಲ್ಲ ಹೇಗಿದ್ದಾರೆ ನೋಡಿ, ಅದೇ ಥರನೇ ಇನ್ನೊಬ್ಬ ದೊಡ್ಡಪ್ಪನ ಮಗನ ಮಕ್ಕಳು ಎರಡು ಜನ ಸ್ಕೂಲ್ಗೆ ಹೋಗೋರು ಇದ್ದಾರೆ, ಚಿಕ್ಕವರೇ. ಅದು ಕನ್ನಡ ಶಾಲೆಗೆ ಹೋಗ್ತಾ ಇದ್ದಾರೆ ಫ್ರೆಂಡ್ಸ್. ಏನಂತಂದರೆ ಅವರಿಗೆ ಶಾಲೆಯಲ್ಲಿ ಸರ್ಸ್ ಏನೋ ಇದರದ್ದು ಪೇಪರಿಂದ ಕ್ರಾಫ್ಟನ್ನು ಮಾಡ್ಕೊಂಡು ಬರೋದಕ್ಕೆ ಹೇಳಿದ್ರಂತೆ, ಅವ್ರಿಗೆ ಬರೋದಿಲ್ಲ. ಹಾಗಾಗಿ ಇಲ್ಲಿ ನಮ್ಮನೆ ಹತ್ರ ನಾನೊಬ್ಬಳೆ ನೋಡಿ ಕ್ರಾಫ್ಟನ್ನೆಲ್ಲ ಜಾಸ್ತಿಗೆ ಮಾಡ್ತಾ ಇರೋದು. ನನ್ನ ಹತ್ರ ಬಂದಿದ್ದರು, ಚೈತ್ರಕ್ಕ ನನಗೆ ಈ ಥರ ಕ್ರಾಫ್ಟನ್ನು ಮಾಡಿಕೊಡು, ಸರನ್ನು ಮಾಡಿಕೊಡೋಕೆ ಹೇಳಿದ್ದಾರೆ, ನನಗೆ ಬರೋದಿಲ್ಲ ಅಂದರೆ ಅದೇನೋ ಗೋಡೆ ಮೇಲೆಲ್ಲ ನೇತು ಹಾಕೋದಿಕ್ಕಾಗಿತ್ತಂದರೆ ತುಂಬ ಚಂದವಾಗಿ ಮಾಡ್ಕೊಂಡು ಬರೋದಕ್ಕೆ ಹೇಳಿದ್ರಂತೆ. ಹಾಗಾಗಿ ನಾನು ಸ್ವಲ್ಪ ಅರ್ಜೆಂಟಲ್ಲಿ ಸಿಂಪಲಾಗಿ ಈ ಥರ ಕ್ರಾಫ್ಟನ್ನು ಮಾಡಿಕೊಟ್ಟೆ. ಎರಡು ರೀತಿದು, ಒಂದೇ ಥರದ್ದು ಪ್ಯಾಟರ್ನು, ಒಂದು ದೊಡ್ಡದು ಒಂದು ಸಣ್ಣದು, ಮತ್ತು ಕಲರ್ ಚೇಂಜ್ ಮಾಡಿ ಮಾಡಿಕೊಟ್ಟಿದ್ದೀನಿ ಫ್ರೆಂಡ್ಸ್. ಅರ್ಜೆಂಟಲ್ಲಿ ಮಾಡಿದ್ದೀನಿ. ಮತ್ತು ಇದನ್ನು ಕೂಡ ನಾನು ಯೂಟ್ಯೂಬಲ್ಲೇ ನೋಡ್ಕೊಂಡು ಮಾಡಿದ್ದು. ನಿಮಗೆ ಈ ಕ್ರಾಫ್ಟನ್ನು ಮಾಡಬೇಕು ಅಂತ ಇದ್ದರೆ ಬೇಕಿದ್ದರೆ ತಿಳಿಸಿ, ಸಿಂಪಲಾಗಿ ನಾನು ಮಾಡಿ ತೋರಿಸ್ತೀನಿ ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು. ಯೂಟ್ಯೂಬಲ್ಲಿ ಸರ್ಚ್ ಮಾಡಿದರೆ ಸಿಗುತ್ತೆ ಫ್ರೆಂಡ್ಸ್. ಇದು ತುಂಬ ಜನ ಎಲ್ಲ ಮಾಡಿದ್ದಾರೆ ಈ ಥರ ಕ್ರಾಫ್ಟನ್ನು, ನಾನು ಕೂಡ ಅದನ್ನೇ ನೋಡ್ಕೊಂಡು ಮಾಡಿದ್ದು. ನಿಮಗೇನಾದ್ರು ಬೇಕು ಅಂತಂದರೆ ತಿಳಿಸಿ, ಸಿಂಪಲಾಗಿ ಶಾರ್ಟಾಗಿ ವಿಡಿಯೋನ ಮಾಡಿ ಹಾಕ್ತೀನಿ ಫ್ರೆಂಡ್ಸ್. ಹಾಗೆ ಹೇಗಾಗಿದೆ ಅಂತ ಕಾಮೆಂಟಲ್ಲಿ ತಿಳಿಸಿ ಆಯಿತಾ.
ಹಾಯ್ ಫ್ರೆಂಡ್ಸ್, ಒಂದೆರಡು ದಿನ ಆದಮೇಲೆ ನಾನು ಈ ವಿಡಿಯೋವನ್ನು ಮಾಡ್ತಾ ಇರೋದು ನೋಡಿ. ನಿನ್ನೆ ನಾನು ಇದೆರಡು ಕ್ರಾಫ್ಟನ್ನು ಮಾಡಿದೆ ಫ್ರೆಂಡ್ಸ್. ಹೇಗೆ ಮಾಡಿದ್ದೀನಿ ಅಂತ ಶೇರ್ ಮಾಡಿಲ್ಲ, ಲಾಸ್ಟ್ ಎಲ್ಲ ಆದಮೇಲೆ ನಿಮಗೆ ಇವತ್ತು ತೋರಿಸ್ತಾ ಇದ್ದೀನಿ. ಇದು ಬಂದು ಟೀ ಕಪ್ಪಿಂದ ಮಾಡಿರುವಂಥದ್ದು ಕ್ರಾಫ್ಟ್. ಇದು ಟೀ ಕಪ್ ಫ್ರೆಂಡ್ಸ್, ಇದನ್ನು ಟೀ ಕಪ್. ಪೇಪರ್ ಬಂದು ಕ್ರಾಫ್ಟ್ ಪೇಪರ್ ಇರ್ತದಲ್ಲ ಅದು, A4 sheet. ಮತ್ತು ಮಳೆ ಜೋರಾಗಿಬಿಟ್ಟಿದೆ ಫ್ರೆಂಡ್ಸ್ ಊರಲ್ಲಿ, ಎಲ್ಲೂ ಹೊರಗಡೆ ಹೋಗೋದಕ್ಕಾಗ್ತಾ ಇಲ್ಲ. ಹಾಗಾಗಿ ಟೈಮ್ ಇತ್ತು ನನಗೆ ಅಂತಂದ್ಬಿಟ್ಟು ಇದೆರಡು ಕ್ರಾಫ್ಟನ್ನು ಮಾಡಿದ್ದೀನಿ. ಇದು ಟೀ ಕಪ್ಪಿಂದ ಒಂದು ಬುಟ್ಟಿ ಮಾಡಿ ಅದರಲ್ಲಿ ಕ್ರಾಫ್ಟ್ ಪೇಪರಿಂದ ಫ್ಲವರ್ಸ್ ಮಾಡಿ ಇಟ್ಟದ್ದು. ತುಂಬ ಕ್ಯೂಟ್ ಅಲ್ಲ ಫ್ರೆಂಡ್ಸ್. ನನಗೆ ಈ ಥರ ಚಿಕ್ಕ ಚಿಕ್ಕ ಗಿಫ್ಟ್ ಥರದ್ದು, ಆಮೇಲೆ ಫ್ಲವರಿಂಗ್ ಪಾಟ್ ಥರ ಮಾಡೋದಂದ್ರೆಲ್ಲ ಸಿಕ್ಕಾಪಟ್ಟೆ ಇಷ್ಟ. ಹಾಗಾಗಿ ಫ್ರೆಂಡ್ಸ್ ಇದೊಂದು ಮಾಡಿದ್ದೀನಿ. ಆಮೇಲೆ ಇದು ಸೂರ್ಯ ನೋಡಿ, ಸನ್ಫ್ಲವರ್ ಥರ ಫ್ರೆಂಡ್ಸ್. ನೋಡಿ ಸೂರ್ಯ ಚೆನ್ನಾಗಾಗಿದೆ ಅಲ್ವಾ. ಇದಂತೂ ಗೋಡೆ ಮೇಲೆ ಅಂಟಿಸಿದ್ರಂತೂ ಸಿಕ್ಕಾಪಟ್ಟೆ ಚೆಂದ ಕಾಣಿಸುತ್ತೆ ಫ್ರೆಂಡ್ಸ್. ನೋಡಿ ಸಖತ್ತಾಗಿದೆ ಅಲ್ವಾ. ಹೇಗಾಗಿದೆ ಅಂತ ನೀವು ಕೂಡ ಕಾಮೆಂಟ್ ತಿಳಿಸಿ ಆಯಿತಾ ಫ್ರೆಂಡ್ಸ್. ನೋಡಿ ಇದು ಸಣ್ಣನ್ನು ಗೋಡೆ ಮೇಲೆ ಅಂಟಿಸ್ಬೇಕು ಅಂತ ಇದ್ದೀನಿ. ಟೀ ಲೋಟಕ್ಕೆ ಎಂತ ಹೇಳಿ ಫ್ರೆಂಡ್ಸ್, ಪೇಂಟಿಂಗ್ ಮಾಡಿಬಿಟ್ಟು ನಾನು ಈ ಥರ ಫ್ಲವರಿಂಗ್ ಮಾಡಿದ್ದು. ಇದು ಈ ಥರ ಉಂಟು ನೋಡಿ. ಹೇಗಾಗಿದೆ ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸ್ತೀರಲ್ಲ ಫ್ರೆಂಡ್ಸ್.
ಫ್ರೆಂಡ್ಸ್, ನಿನ್ನೆಯಿಂದ ಮತ್ತೆ ಜೋರು ಮಳೆ ಶುರುವಾಗಿದೆ ಊರಲ್ಲಿ. ನಿಮ್ಮ ಕಡೆನೂ ಇದೇ ಥರ ಮಳೆನ ಅಂತ ತಿಳಿಸಿ ಆಯಿತಾ? ಅವತ್ತು ಒಂದು ವಾರ ಜೋರು ಬಿಡುವಿಲ್ಲದೆ ಮಳೆ ಆಗಿತ್ತು ನೋಡಿ, ಅದೇ ಥರನೇ ಮಳೆ ಶುರುವಾಗಿದೆ ಮತ್ತೆ ನಿನ್ನೆಯಿಂದ. ಎಲ್ಲೂ ಹೊರಗಡೆ ಹೋಗೋದಕ್ಕಾಗ್ತಾ ಇಲ್ಲ. ಇದೇ ಥರ ಕಾರ್ ಮೋಡ ಫ್ರೆಂಡ್ಸ್, ಬಿಸಿಲೇ ಇಲ್ಲ ನೋಡಿ, ಹೀಗುಂಟು ವಾತಾವರಣ. ಓಕೆ ಫ್ರೆಂಡ್ಸ್, ನಾನಂತೂ ವ್ಲೋಗನ್ನು ಅಪ್ಲೋಡ್ ಮಾಡ್ದೇನೆ 4 ದಿನ ಆಯಿತು. ಹಾಗೆ ಈ 4 ದಿನದಲ್ಲಿ ಏನೇನೆಲ್ಲ ಆಯಿತು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನೀವು ನೋಡಿರ್ತೀರಿ ಫ್ರೆಂಡ್ಸ್. 2 ದಿನ ಮಳೆ ಇತ್ತು, ಹಾಗೆ ಇನ್ನೆರಡು ದಿನ ನಾನು ಬ್ಯುಸಿ ಇದ್ದೆ, ಹೀಗೆಲ್ಲ ಆಯಿತು ಫ್ರೆಂಡ್ಸ್. ಮಳೆ ಆದಾಗ ಏನು ಕೆಲಸಗಳಿರೋದಿಲ್ಲ, ಫ್ರೀ ಟೈಮ್ ಇರುತ್ತೆ ಫ್ರೆಂಡ್ಸ್. ಆ ಟೈಮಲ್ಲೆಲ್ಲ ನಾನು ಕ್ರಾಫ್ಟನ್ನು ಮಾಡ್ತೀನಿ. ಅಂದರೆ ನನಗೆ ಈ ಸೀಸನಲ್ಲಿ ಮಾತ್ರ ಕ್ರಾಫ್ಟು ಈ ಥರನೆಲ್ಲ ಮಾಡೋದಕ್ಕೆ ಸಮಯ ಸಿಗೋದು. ಇನ್ನು ಬೇಸಿಗೆಗಾಲದಲ್ಲೆಲ್ಲ ಬೇರೆ ಕೆಲಸಗಳೆಲ್ಲ ಇರುತ್ತೆ ಫ್ರೆಂಡ್ಸ್. ಹಾಗಾಗಿ ಮಳೆಗಾಲದಲ್ಲಿ ನಾನು ಆದಷ್ಟು ಕ್ರಾಫ್ಟನ್ನು ಮಾಡ್ತೀನಿ. ಮತ್ತು ಯಾವಾಗಲಾದ್ರೂ ಅಷ್ಟೇ ಫ್ರೀ ಟೈಮ್ ಸಿಕ್ತು ಅಂತಂದವಾಗ ನಾನು ಮಾಡೋದೇ ಕ್ರಾಫ್ಟ್ ಫ್ರೆಂಡ್ಸ್. ನನಗೆ ಕ್ರಾಫ್ಟು ಈ ಥರದ ಬಾಟ್ಲಿ ಡಿಸೈನ್ಸ್ ಈ ಥರದ್ದೆಲ್ಲ ಮಾಡೋದಂದರೆ ಸಿಕ್ಕಾಪಟ್ಟೆ ಇಷ್ಟ. ಇನ್ನು ಹೊನ್ನಾವರ ಹೋದವಾಗೆಲ್ಲ ನಾನು ಐಟಮ್ಸ್ಗಳನ್ನ ತಂದಿಟ್ಕೊಳ್ತಾ ಇರ್ತೀನಿ. ಇನ್ನು ಫ್ರೀ ಆದವಾಗೆಲ್ಲ ಮಾಡ್ತಾ ಇರ್ತೀನಿ ಫ್ರೆಂಡ್ಸ್. ಇವತ್ತು ಪ್ಲ್ಯಾನ್ ಮಾಡಿದರೆ ಇನ್ನು ಯಾವತ್ತೂ ಅದು ವರ್ಕ್ ಆಗಿರುತ್ತೆ ಫ್ರೆಂಡ್ಸ್, ಆ ಥರ ಎಲ್ಲ ಆಗುತ್ತೆ. ಹಾಗೆ ಇನ್ನು ಏನೇನು ಕ್ರಾಫ್ಟನ್ನೆಲ್ಲ ಮಾಡ್ತೀನಿ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊತ ಇರ್ತೀನಿ. ಹೇಗೆ ಮಾಡಿದ್ದೀನಿ ಅನ್ನೋದನ್ನು ಮಾಡೋದಕ್ಕೆ ಆಗೋದಿಲ್ಲ ಫ್ರೆಂಡ್ಸ್. ಯಾಕೆಂತಂದರೆ ನನಗೆ ಫ್ರೀ ಆದವಾಗೆಲ್ಲ ನಾನು ವೀಡಿಯೋ ಕ್ಲಿಪ್ಪನ್ನು ತೆಕ್ಕಂತ ಇದ್ಬಿಟ್ರೆ ಅದು ಡಿಲೀಟ್ ಆಗಿಬಿಡ್ತದೆ, ಕಾಪಾಡ್ಕೊಳ್ಳೋದೇ ತುಂಬ ಕಷ್ಟ. ಒಂದೇ ದಿನದಲ್ಲಿ ಕ್ರಾಫ್ಟನ್ನು ಮಾಡಿ ರೆಡಿ ಮಾಡಿ ವಿಡಿಯೋವನ್ನು ಮಾಡಿದರೆ ನಿಮಗೂ ಕೂಡ ಅದರ ಬಗ್ಗೆ ಎಲ್ಲ ತಿಳಿಸ್ಬೋದು ಆರಾಮಾಗಿ. ನಾನು ಇವತ್ತು ಒಂದು ಫ್ಲವರಿಗೆ ಮಾಡಿದೆ, ಇನ್ಯಾವತ್ತೋ ಇನ್ನೊಂದು ಫ್ಲವರ್ ಮಾಡ್ತೀನಿ, ಆ ಥರ ಎಲ್ಲ ಆಗ್ತಾ ಇರ್ತದೆ ನೋಡಿ. ಹಾಗಾಗಿ ನಾನು ಕ್ರಾಫ್ಟಿನ ವೀಡಿಯೋವನ್ನು ಮಾಡೋದಕ್ಕೆ ಹೋಗೋದಿಲ್ಲ ಜಾಸ್ತಿಯಾಗಿ. ಮತ್ತು ನಿಮಗೆ ತಿಳಿಸ್ಬೇಕು ಅಂತಂದರೆ ಎಂತ ಅಷ್ಟೇ ಸಮಯ ತಗೊಂಡು ಆವಾಗಲೇ ರೆಡಿ ಮಾಡಿ ಕ್ಲಿಪ್ಪಿಂಗ್ ಎಲ್ಲ ತಗೊಂಡು ಮಾಡಬೇಕಾಗ್ತದೆ ಫ್ರೆಂಡ್ಸ್, ಸ್ವಲ್ಪ ಕಷ್ಟ ಆಗ್ತದೆ. ಹಾಗೆ ಇನ್ನು ನೋಡೋಣ, ನಿಮ್ಗೆ ಏನಾದರೂ ಅಂದರೆ ನಂತರನೇ ಯಾರಿಗಾದ್ರು ಕ್ರಾಫ್ಟ್ ಮಾಡೋ ಇಂಟ್ರೆಸ್ಟ್ ಎಲ್ಲ ಇರುತ್ತೆ, ಯೂಟ್ಯೂಬಲ್ಲೂ ಕೂಡ ಸಿಗುತ್ತೆ ಬೇಕಾದಷ್ಟು. ಹಾಗೆ ಫ್ರೆಂಡ್ಸ್, ಮತ್ತು ಇವತ್ತಿನ ವಿಡಿಯೋ ಹೇಗಿತ್ತು ಅನ್ನೋದನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸ್ತೀರಲ್ವಾ. ಹಾಗೆ ಇವತ್ತಿನ ವಿಡಿಯೋ ಇಷ್ಟವಾಗಿದ್ದರೆ ಎಲ್ಲರೂ ಕೂಡ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಚಾನಲ್ಗೆ ಹೊಸಬರಾಗಿದ್ದರು ತುಂಬ ದಿನಗಳಿಂದ ಚಾನಲನ್ನು ನೋಡ್ತಾ ಬಂದರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗುವ ನಾಳಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ ಜೈ ಶ್ರೀರಾಮ್.